ಹೇಳು ಹೇಳು ಮಗ.
ಮಗ ಅಂತ ನೋಡು.
ಎಸ್ ಜತಿನ್ ಪ್ಲೀಸ್.
ಅಯ್ಯೋ,
ಮತ್ ನಾನಲ್ಲ ಗುರು, ಅವನು.
ಸರ್ ಎಲ್ರಿಗೂ ನಮಸ್ತೆ. ನನ್ನ ಹೆಸರು
ಹಾಯ್,
ಅಯ್ಯ ಸಾರಿ, ಕೇಳು.
ಅಣ್ಣ, ಒಂದು ಎರಡು ನಿಮಿಷ ಮಾತಾಡ್ಬಿಡ್ತೀನಿ.
LOVE you ಅಣ್ಣ.
ಓಕೆ, ಮಾತಾಡು.
ಸರ್ ಎಲ್ರಿಗೂ ನಮಸ್ತೆ, ನನ್ನ ಹೆಸರು ಜತಿನ್ ಆರ್ಯನ್ ಅಂತ. ಸೊ ತುಂಬ thanks ಎಲ್ಲರೂ ಬಂದಿದ್ದಕ್ಕೆ. ಸೊ ಇದೇ ಜುಲೈಗೆ ನಾವು ರಿಲೀಸ್ ಡೇಟ್ ಪ್ಲ್ಯಾನ್ ಮಾಡಿದ್ದೀವಿ. ಹಾಂ, ಹೌದಣ್ಣ? ಹಾಂ, ಈ ಥರ ಇನ್ಪುಟ್ ಕೊಟ್ಟರೆ ನಾವು ನೆಕ್ಸ್ಟ್ ಪ್ರಮೋಷನ್ ಕಂಟಿನ್ಯೂ ಮಾಡ್ತೀವಿ. ಬಡ್ಜೆಟ್ ಇಲ್ಲ ಸರ್. ಹೌದಾ? ಹಂಗಾರೆ ಓಕೆ ಸರ್, ರೆಡಿ, ಪಕ್ಕಾ ಪಕ್ಕಾ ಸರ್. ಸೊ ಅದೇ ಸರ್, ನಾವು ಸರ್ ಹೇಳ್ದಂಗೆ ಮಾಡಬಾರ್ದು ಕೆಲಸ ಎಲ್ಲನೂ ಮಾಡ್ಬಿಟ್ಟಿದ್ದೀವಿ ಇಷ್ಟು ದಿನನೂ. ಇನ್ನೊಂದು ತಿಂಗಳು ಅದಕ್ಕೆ ರೆಡಿ ಆಗ್ತಾ ಇದ್ದೀವಿ. ಎಲ್ಲದನ್ನೂ ಬಿಟ್ಬಿಟ್ಟು, ನಾಚಿಕೆ ಮಾನ ಮರ್ಯಾದೆ ಜೊತೆಗೆ ಮನೆನೂ ಬಿಟ್ಬಿಟ್ಟು ರೋಡಿಗೆ ಇಳಿದಿದ್ದೀವಿ. ಸೊ ಅದು ಅದು ಬಿಟ್ಟು ಅದೇ ಸರ್ ಹೇಳಿದಾಗೆ ಯಾರು ಸಿನಿಮಾ ನೋಡ್ತಿಲ್ಲ ನೋಡ್ತಿಲ್ಲ ಅಂತಿದ್ದಾರೆ. ಸೊ ನಮ್ಗೆ ಅದು ಚಾಲೆಂಜಾಗಿ ತೊಗೊಂಡಿದ್ದೀವಿ, ಯಾಕೆ ನೋಡಲ್ಲ ನೋಡ್ಸೋಣ, ಏನು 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 ಪ್ರಾಬ್ಲಮ್ ಇರ್ಬೋದು, ಅದನ್ನು ಏನು ಹೆಂಗೆ ಸಾರ್ಟ್ ಮಾಡ್ಬೋದು. ಸೊ ಆ ಆಸ್ಪೆಕ್ಟಲ್ಲಿ ನಾವೆಲ್ಲ ಯೋಚನೆ ಮಾಡ್ತೀವಿ ಆ್ಯಸ್ ಎ ಟೀಮ್. ಸೊ ಪ್ರೋಸ್ಕಿನ ಕಾನ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀವಿ. ಸೊ ಅದಲ್ಲದೆ ನಮ್ಮ content is universal content. So we have many plenty of advantages ನಮ್ಮದು. ಸೊ ಅದನ್ನೆಲ್ಲನೂ ನಾವು ಫೋಕಸ್ ಮಾಡಿ ನಾವು next full month one stretch fully fledged promotion start ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಆಲ್ರೆಡಿ ನಾವು ಡಿಸೆಂಬರಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡಿ ಪ್ರಮೋಷನ್ ಮಾಡ್ತಾನೆ ಇದೀವಿ ಕಂಟಿನ್ಯೂಸ್ ಆಗಿ, ಎಲ್ಲೂ ನಿಲ್ಲಿಸಿಲ್ಲ. ಆಲ್ರೆಡಿ ಒಂದು ಟೆನ್ ಕಾಲೇಜಸ್ ವಿಸಿಟ್ ಮಾಡಿದ್ದೀವಿ. ಸೊ ನಮ್ಮ ಕೈಯಲ್ಲಿ ಏನಾಗುತ್ತೆ, ನಮ್ಮ ಅದೇ ಪ್ರತಿಯೊಬ್ಬರಿಗೂ ಅಂದರೆ ನಾವು ಪ್ರತಿಯೊಬ್ಬರಿಗೂ ಕಂಟೆಂಟ್ ತೋರ್ಸೋಕೆ ಸ್ಟಾರ್ಟ್ ಮಾಡಿದ್ವಿ ಇನಿಷಿಯಲಿ. ಯಾರ್ಯಾರು ನೋನ್ ಡೈರೆಕ್ಟರ್ಸ್ ಇದ್ದಾರೆ, ರೀಸೆಂಟ್ ಹಿಟ್ಸ್ ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ತೋರಿಸಿದಾಗ ಎಲ್ಲ ಸಖತ್ತಾಗಿದೆ ಕಣ್ರು, ಫೇಸೇ ಇಲ್ವಲ್ರು ಅಂತ. ಸೊ ಅದೊಂದು ಕೊರತೆ. ಬಟ್ ಅವತ್ತಿಂದ ನಾವು ಮಿರರ್ ಮುಖ ನೋಡ್ಕೋತಾನೆ ಇದೀವಿ, ನಮ್ಮ ಫೇಸ್ ಇದೆ ಬಟ್ ಫೇಸ್ ಇಲ್ಲ. ಬಟ್ it's okay, content ಮೇಲೆ ನಾವು ಡಿಪೆಂಡ್ ಆಗಿ ರಿಲೀಸಿಗೆ ರೆಡಿ ಆಗಿದ್ದೀವಿ. ಫಸ್ಟ್ ಆಫ್ ಆಲ್ ನಮ್ಮ ಡೈರೆಕ್ಟರ್ ಸರ್ಗೆ ನಾವೆಲ್ಲ we should be grateful. ಯಾಕಂದರೆ ಯಾರಿಗೂ ಆ ಆಪರ್ಚುನಿಟಿ ಅಷ್ಟು ಸುಲಭಕ್ಕೆ ಸಿಗಲ್ಲ. ಅದು ಎಲ್ಲರೂ ಎಷ್ಟೊಂದು ಜನ ಮೋಸ್ಟ್ ಆಫ್ ದೆಮ್ ಕಾಲೇಜ್ ಎಲ್ಲ ಮುಗಿದ್ಮೇಲೆ ಅವ್ರಿಗೆಲ್ಲರಿಗೂ ಆ್ಯಕ್ಟರ್ ಆಗಬೇಕು, ಕಾಲೇಜ್ ಲೈಫಿಗೆ ಬಂದಮೇಲೆ ಎಲ್ಲರಿಗೂ ಆ್ಯಕ್ಟರ್ ಆಗಬೇಕು, ಆ್ಯಕ್ಟ್ರೆಸ್ ಆಗಬೇಕು ಅನ್ನೋ ಆಸೆ ಇರುತ್ತೆ. ಸೊ ಅವ್ರಿಗೆಲ್ಲರಿಗೂ ರಿಲೇಟ್ ಆಗುತ್ತೆ. ಯಾಕಂದರೆ ಈ ರೀತಿ ಒಂದು ಸಿನಿಮಾ ಸಿಗೋದು ತುಂಬ ಕಷ್ಟ. ಎಲ್ಲ ಆಸ್ಪೆಕ್ಟಲ್ಲೂ ನಮ್ಮನ್ನು ಮುನ್ ಮುಂದೆ ಬಿಟ್ಟು ಮಾಡ್ರೋ ನೀವು, ಮಾಡ್ರೋ ನೀವು, ಮಾಡ್ರೋ ನೀವು, ನಾನು ಇದೀನಿ ಅಂತ ಹೇಳಿ ನಮಗೆ ಬೆಂತಟ್ಟು ಮುಂದೆ ಮುಂದೆ ದಬ್ಬಿ ಕೆಲಸ ಮಾಡಿಸ್ತಿದ್ದಾರೆ. ಸೊ ಸರ್ ತುಂಬ thank you. ಯಾಕಂದ್ರೆ ಈ ಥರದ್ದು ಸಿಗಲ್ಲ. ನಾವೆಲ್ಲ ಲಕ್ಕಿ ಕಣ್ರಪ್ಪ, ಯಾ ಲಕ್ಕಿ. ನಿಮಗೆ.
ನಾವ್ ಹಾಕಕ್ಕಾಗಲ್ಲ.
ಆಹಾ.
ಹಾ,
ನೆಕ್ಸ್ಟ್ ಮೂವಿ ಮರಿಬೇಡಿ ಸರ್.
ಏಯ್.
ಎಲ್ಲಿ ಸರ್ ಹಾಕೊಟ್ರು ಅದಿಗೆ ಹೋದ್ರೆ ನೆಕ್ಸ್ಟ್ ಮೂವಿ ಸಿಗುತ್ತೆ ಆರಾಮಾಗಿ, don't worry. ಚಿನ್ನ ಬೇರೆ ಹಾಕ್ಸಿದ್ದಾರೆ ಏನ್ ಸರ್? ಕರೆಕ್ಟ್ ಸರ್, ಏನೂ ಮಾಡೋಕ್ಕಾಗಲ್ಲ. ಸೊ ಕೂದಲಿಲ್ಲ ನಮ್ಮ ಸರ್. ಸರ್ ಇರ್ಲಿ ಸರ್, ಲೈಟ್ ಎಷ್ಟೋ ಸರಿ ಉಳಿದಿದೆ ನಮಗೆ. ಹಂಗಾಗಿ ಸೊ ಎಲ್ಲಿದ್ದೆ ಮಗ? ಹ್ಮ್, ಇಲ್ಲೇ ಇದ್ದೆ. ಹಾ, ಇದು ಕಾಸ್ಟ್ಯೂಮ್ ಬಗ್ಗೆ ಹೇಳ್ಬೇಕು ಸರ್ ಮೊದಲನೇದಾಗಿ. ತುಂಬ thank you sir, ಚಿನ್ನ ಕೊಡ್ಸಿದ್ದೀರ ಎಲ್ಲರಿಗೂ. ಎಲ್ಲರೂ ಚಿನ್ನ ಹಾಕೊಂಡು ಬಂದಿದ್ದೀವಿ, ಯಾಕೆಂದ್ರೆ ನಮ್ದು ಒಂದು ಬಿಲೀಫ್ ಏನಂದ್ರೆ ನಾವು ಚಿನ್ನದಂತ ಹುಡುಗರೆ.
ಹುಡುಗಿರು.
ಅವ್ರ ಅವರೇ ಗೋಲ್ಡ್ ಹೇಳಿದ್ವಲ್ಲ, ಡೈಲಾಗ್ ಆಯ್ತು. ಸೊ ಗೋಲ್ಡ್ ಹಾಕೋ ಬಂದಿರೋ ಕಾರಣ ಏನಂದ್ರೆ ಸರ್, ಮೊದಲನೇದಾಗಿ ನಾವು ಆನಂದ್ ಆಡಿಯೋಸ್ ಅವ್ರ ಆಡಿಯೋಸ್ ಆಡಿಯೋಸಿಗೆ ಆಡಿಯೋ ಸೇಲ್ ಮಾಡಿದ್ದೀವಿ. ಸೊ ಆ ದುಡ್ಡು ಹೆಂಗ್ ಸ್ಪೆಂಡ್ ಮಾಡಬೇಕು ಅಂತ ಯೋಚನೆ ಮಾಡ್ಬೇಕಾದ್ರೆ ನಾವೆಲ್ಲ ಗೋಲ್ಡ್ ಹಾಕೊಂಡ್ವಿ. ಸೊ ನೆಕ್ಸ್ಟ್ ಸ್ಟೆಪ್ಪು ಇದು ರಿಯಲ್ ಗೋಲ್ಡ್ ಆಗಬೇಕು ಅನ್ನೋ ಒಂದೇ ಒಂದು ಫೋಕಸ್ ಅಲ್ಲಿ ಇದೀವಿ. ಈ ಸಿನಿಮಾ ಹಿಟ್ಟಾದ್ರೆ ಪಕ್ಕ ಇದೆಲ್ಲರೂ ಇದೇ ಸೇಮ್ ಚೈನ್ಗಳನ್ನ ಮಾಡಿಸ್ಕೊಂಡು ರಿಯಲ್ ಗೋಲ್ಡ್ ಹಾಕೊಂಡು ಬಂದೇ ಬರ್ತೀವಿ ಸರ್. ಅದೇ ನಮ್ಮ ಮೋಟಿವ್. ಇವತ್ತಿನ ಕಾಸ್ಟ್ಯೂಮಿನ ಮೇನ್ ಕ್ರೆಡಿಟ್ ಅದೇ, ಮೇನ್ ಸಮ್ಮರಿನೂ ಅದೇ. ಸೊ ಈ ಗೋಲ್ಡ್ ರಿಯಲ್ ಆಗಬೇಕು ಅನ್ನೋ ಮ್ಯಾನಿಫೆಸ್ಟೇಷನ್ ಅಷ್ಟೇ ಸರ್. ಸೊ ಈ ಗೋಲ್ಡ್ ರಿಯಲ್ ಮಾಡೇ ಮಾಡ್ತೀವಿ, ಆ, ಅದು ನಾವೆಲ್ಲ ಫಿಕ್ಸ್ ಆಗಿದ್ದೀವಿ. ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ thank you sir. ಇಷ್ಟೇ, ಜಾಸ್ತಿ ಮಾತಾಡ್ಬಿಟ್ಟೆ.
ಎಲ್ಲ.
FILM ಆ FILM ನಾವು ಆಡಿಷನಲ್ಲಿ ಸೆಲೆಕ್ಟ್ ಆದ್ವಿ. ಸೊ ಸರ್ ಇನಿಷಿಯಲಿ ನಮ್ಗೆ ಹೇಳಿದ್ದು ಒಂದೇ, ಡೈಲಾಗ್ಸ್ ಇರಲ್ಲ ಕಣ್ರಪ್ಪ, ನೀವು ನೀವೇ ಡೈಲಾಗ್ಗಳು ಬರ್ಕೋಬೇಕು ನಿಮ್ದಕ್ಕೆ. ನೀವು ಸರ್ ನಾವು ಯಾಕೆ ಯಾಕೆ ಸರ್ ಹಂಗೆ ಅಂತ ಕೇಳಿದ್ವಿ. ಯಾಕಂದ್ರೆ ಯೂಶಲಿ ಎಲ್ಲರೂ ಡೈಲಾಗ್ಸ್ ಕೊಡ್ತಾರೆ, ಆ್ಯಕ್ಟ್ ಮಾಡಿ ಅಂತಾರೆ. ಆ, ಇಲ್ಲ ನ್ಯಾಚುರಲ್ ಆಗಿ ಬರಬೇಕು ಅಂತ. ಸೊ ಅದು ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದೇ ನಮ್ಮ ಮೈನ್ ಪ್ಲಸ್ ಪಾಯಿಂಟ್ಸ್. ಅದೇ ಆ ಥರ ಒಂದಷ್ಟು ನಮ್ಮ ರಾಜಶೇಖರ್ ಸರ್ ಟ್ರೈ ಮಾಡಿರೋ ಒಂದಷ್ಟು ಹೊಸ ಹೊಸ ಲಾಜಿಕ್ಸ್ ತುಂಬ ವರ್ಕ್ ಆಗ್ತಿದೆ. ಸೊ ಅದೊಂದು ಅದೊಂದು ಮೈನ್ ನಮ್ಗೆ ನಮ್ಮ ಮೂವಿಲಿ ಪ್ಲಸ್ ಆಗೋ ಸಾಧ್ಯತೆ ಇದೆ ಸರ್. ಯಾಕಂದರೆ ನಾವು ಎಲ್ಲರೂ ಅವ್ರವ್ರವ್ರವ್ರ ಡೈಲಾಗ್ಸೇನೆ ಸರ್ ಕಾಸ್ಟ್ ಮಾಡಿರೋದು ಅಷ್ಟೇ. ನಾವು ಆರು ತಿಂಗಳಿಂದ ನಾವು ಒಂದು ಏನು ಒಂದು ಒಂದು ವರ್ಷ ವರ್ಕ್ಶಾಪ್ ಮಾಡಿದ್ವಿ. ಅದ್ರಲ್ಲಿ ಅವ್ರವ್ರ ಕ್ಯಾರೆಕ್ಟರ್ನ ರಿಯಲ್ ಕ್ಯಾರೆಕ್ಟರ್ಸ್ ಅಲ್ಲಿ ತನಕ ನಮಗೆ ಕ್ಯಾರೆಕ್ಟರ್ಸ್ ಕೊಟ್ಟಿರಲಿಲ್ಲ ಸಿನಿಮಾದಲ್ಲಿ. ಕೊಡ್ದಲೇ ರಿಯಲ್ ಕ್ಯಾರೆಕ್ಟರ್ಸ್ ಯಾರ್ಯಾರ್ದು ಹೆಂಗೆ ಹೆಂಗಿದೆಯೋ ಹಂಗಂಗೆ ಅದೇ ಕ್ಯಾರೆಕ್ಟರ್ ಮಾಡಿ ಅಂತ ಹೇಳಿ ಮಾಡಿಸಿದ್ದು. ಯಾಕಂದ್ರೆ ನಾವೆಲ್ಲರೂ ಎಲ್ಲ ಕ್ಯಾರೆಕ್ಟರ್ನು ಮಾಡ್ಬಿಟ್ಟಿದ್ವಿ. ಎಲ್ಲ ಹೀರೋಯಿನ್ಸು ಎಲ್ಲ ಎಲ್ಲ ನಾಲ್ಕು ಕ್ಯಾರೆಕ್ಟರ್ನು ಮಾಡಿದ್ದಾರೆ, ಎಲ್ಲ ವಿಲನ್ಗಳು ಹೀರೋಗಳು ಎಲ್ಲ ವಿಲನ್ಗಳು ಎಲ್ಲ ಕ್ಯಾರೆಕ್ಟರ್ನು ಎಲ್ಲರೂ ಮಾಡಿದ್ದಾರೆ. ಸೊ ಮೂವಿಲಿ ಫುಲ್ ಮಜಾನೇ ಸರ್, ಏನು ತಲಾಟೆ ತುಂಟಾಟ ಅದು ಬಿಟ್ಟರೆ ಬೇರೆ ಏನಿಲ್ಲ. ಕಾಲೇಜ್ ಹುಡುಗರು ಬಂದು ಗ್ಯಾಂಗ್ ಗ್ಯಾಂಗಲ್ಲಿ ಬಂದು ಮಜಾ ಮಾಡಿಕೊಂಡು ಚಿಲ್ಲಾಗಿ ಆರಾಮಾಗಿ ಹೋಗ್ಬೇಕಷ್ಟೇ. ಹಿಂಸೆ ಕೊಡೋ ಅಂತ ಮನೋಭಾವದಲ್ಲಿ ಸಿನಿಮಾ ಮಾಡಿಲ್ಲ. ಯಾಕಂದರೆ ಪಾಪ ಅವ್ರು ಎರಡು ಅವರ್ ದುಡ್ಡು ಕೊಟ್ಟು ಬಂದು ನೋಡ್ತಾರೆ, ಹಾಗಾಗಿ ಹಿಂಸೆ ಕೊಟ್ಟು ಕಳಿಸ್ಬಾರ್ದು. ಎರಡು ಅವರ್ ಎರಡು ಅವರ್ ಹಿಂಸೆ ಕೊಡ್ದಲೆ ಖುಷಿ ಖುಷಿಯಿಂದ ನಗಾಡ್ಕೊಂಡು, ಒಂದಷ್ಟು ಕಾಮಿಡಿಗಳಿಗೆ ನಗಾಡ್ಕೊಂಡು ಲಾಸ್ಟಿಗೆ ಫೇರ್ವೆಲ್ ಸಾಂಗ್ ಎಂಜಾಯ್ ಮಾಡಿಕೊಂಡು ಎಮೋಷ್ನಲ್ ಆಗಿ ಆಚೆ ಬರ್ತಾರೆ ಸರ್. ಸಿನಿಮಾ ಇಷ್ಟು ಆಯ್ತು ಸರ್, ಕೊಟ್ಟೆ.
ನಾನೇನು ಮಾತಾಡೋಕೆ ಇಷ್ಟಪಡಲ್ಲ. ನಮ್ಮ ಸಿನಿಮಾದ ಇನ್ನೊಂದು ಪಿಲ್ಲರ್ಗೆ ನಾನು ಮಾತಾಡ್ಸೋಕೆ ಇಷ್ಟಪಡ್ತೀನಿ ಸರ್. ದಯವಿಟ್ಟು ಇವ್ರಿಗೆ ಮಾತಾಡ್ಸಿ ಸರ್. ನಾವು ಮಾತಾಡ್ಸಕ್ಕೆ ಟ್ರೈ ಮಾಡಿ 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 ನಾವೇ ಸುಸ್ತಾಗ್ಬಿಟ್ಟಿದ್ದೀವಿ. ಕ್ವಶನ್ಗೆ ಆನ್ಸರ್ ಮಾಡಲೇಬೇಕು. ನಮ್ಮ ಸಿನಿಮಾದ ಆರ್ಯ ಕ್ಯಾರೆಕ್ಟರ್ ಪ್ಲೇ ಮಾಡಿರೋಂಥ ರಂಜನ್ ಅವರು ಇದ್ದಾರೆ.
ಆ, ನಮಸ್ತೆ, ನನ್ನ ಹೆಸರು ರಂಜನ್ ಅಂತ. ಬಂದಿರೋರು ಎಲ್ಲರಿಗೂ ಆ, ಆ, ಬ- ಬಂದಿರೋ ಲವ್, ತಡೀರ, ಮಾತಾಡ್ತಿಲ್ಲ. ಹಾ, ಸೊ ಬಂದಿರೋ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಸರ್ ಹೇಳ್ತಿದ್ರು, ನನ್ನ ಮುಂದೆನೆ ಹಿಂಗೆ ಕ್ವಾಟ್ಲೆ ಮಾಡ್ತಾರೆ, ನನ್ನ ಹಿಂದೆ ಹೆಂಗಿರ್ಬೋದು ಅಂತ. ಆ, ಕೇಳಿಸ್ತಿಲ್ವಾ? ಅವ್ರಿಗೆ ಕೇಳಿಸ್ತಾ ಇದೀವಿ. ಹಾ, ಸೊ ಅದೇ ನಾನು ಹಿಂದೆ ಹೆಂಗ್ ಮಾತಾಡ್ಬೋದು ಅಂತ. ಹಿಂದೆ ಹೋಗಕ್ಕೆ ಎಲ್ ಬಿಟ್ಟಿದ್ದೀರಾ ಸರ್? ಇಪ್ಪತ್ನಾಲ್ಕು ಗಂಟೆ ನಿಮ್ ಜೊತೆನೇ ಇರ್ತೀವಿ. ಸೊ ಅದ್ರ ಬಗ್ಗೆ ಅದೇ ಯಾವಾಗ್ಲೂ ನಿಮ್ ಹಿಂದೆನೇ ಇರ್ತೀವಿ, ಬ್ಯಾಕ್ ಬೆಂಚರ್ಸ್ ಅದಕ್ಕೆ. ಸೊ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾಲ್ಕು ಜನ ಹುಡುಗರು ಫಸ್ಟ್ ಬೆಂಚಿಂದ ಲಾಸ್ಟ್ ಬೆಂಚಿಗೆ ಹೋಗ್ತಾರೆ. ಫಸ್ಟ್ ಬೆಂಚಲ್ಲಿ ಇದ್ದಿದ್ದ ಜೀವನ ಹೆಂಗಿತ್ತು, ಲಾಸ್ಟ್ ಬೆಂಚಿನ ಜೀವನ ಹೆಂಗಾಗತ್ತೆ, ಬ್ಯಾಕ್ ಬೆಂಚಿನ ಜೀವನ ಹೇಗಾಗತ್ತೆ ಅನ್ನೋದೇ ಇಡೀ ಸಿನಿಮಾದ ಸಮ್ಮರಿ. ನಮ್ಮ ಟೀಮ್ ನಾ ಇಂಟ್ರಡ್ಯೂಸ್ ಮಾಡ್ಬಿಡ್ತೀನಿ ಎಲ್ಲಾರನು. You Arjun direction ಟೀಮಲ್ಲಿದ್ದಾನೆ, ನಾಗೇಶ್, ಭುವ ಭುವನ್ ಅಡಿಷ್ನಲ್ ಡಿ ಒ ಪಿ ಆಗಿ ಮಾಡಿದ್ದಾನೆ. ಬರ ಮುಂದೆ. ಜೀವ ಡೈರೆಕ್ಷನ್ ಟೀಮು, ಪೂರ್ವಿಕ್ ಡಿ ಇಲ್ಲಿ ಏನು ಡಿಸೈನಿಂಗು ಅದೆಲ್ಲ ನೋಡ್ತಿದ್ದೀರಾ, ಪೂರ್ವಿಕ್ದ ನೆಕ್ಸ್ಟ್ ಬಿಗ್ ಥಿಂಗ್ ಆಗ್ತಾನೆ ಅಂತ ನನ್ಗನ್ಸುತ್ತೆ. ಓಕೆ, ಎನಿವೇಸ್, ಶಶಾಂಕ್ ಸಿಂಹ, ಮನೋಜ್, ರನ್ನ, ಅಖಿಲೇಶ್, ಜತಿನ್ ಜತಿನ್ ಮಾತಾಡ್ದ, ಕುಂಕುಮ್, ಮಾನ್ಯ, ಚತುರ್ಥಿ, ಅದಿತಿ, ಪ್ರೀತಮ್, ಕ್ವಾಟ್ಲೆ. ಸೊ ಇದು ನಮ್ಮ ಟೀಮು. ಕಷ್ಟಪಟ್ಟು ಅಂತ ಹೇಳಲ್ಲ, ಬಟ್ ತುಂಬ ಇಷ್ಟಪಟ್ಟು ಎರಡು ವರ್ಷ ಕೆಲಸ ಮಾಡಿದ್ದೀವಿ. ಏನೂ ಎಕ್ಸ್ಪೆಕ್ಟ್ ಮಾಡಿದೆ, ರಿಸಲ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಬಟ್ ಎಲ್ಲರೂ ರಿಸಲ್ಟ್ಗೆ ವರ್ಕ್ ಮಾಡೋದು. ಬಟ್ ನಾವು ನಮ್ಗೆ ಇಷ್ಟಪಟ್ಟು ಇಡೀ ಸಿನಿಮಾನ ನೀಟಾಗಿ ಮಾಡಕ್ ಪ್ರಯತ್ನ ಪಟ್ಟಿದ್ದೀವಿ. ಯಾರಿಗ್ ಯಾರಿಗೆ ಇಷ್ಟ ಆಗತ್ತೋ ಗೊತ್ತಿಲ್ಲ, ನಾವಂತೂ ಸಖತ್ ಮಜಾ ಮಾಡ್ಕೊಂಡು ಮಾಡಿದ್ದೀವಿ. Sir, Manohar sir, Rajashekhar sir included. So yeah, ಅಷ್ಟೇ. Thank you ಎಲ್ಲರಿಗೂ ಬಂದಿದ್ದಕ್ಕೆ.
Super, wonderful.
ಎಸ್.
ಹಾಂ, ಟೀನರು ಇನ್ಯಾರಾದ್ರು ಇರ್ತೀರಾ? Ladies and only ladies.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಾನ್ಯ ಗೌಡ ಅಂತ. ಈ ಮೂವಿಲಿ ಮಾಯಾ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಫಸ್ಟು ನಾನು ಟೈಟಲ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಬ್ಯಾಕ್ ಬೆಂಚರ್. ಸೊ ಯೂಶಲಿ ಒಂದು ಬಿಲ್ಡಪ್ ಇರಬೇಕು ಅಂತ ಅನ್ಕೊಂತಾರೆ, ಒಂದು ಟೈಟಲ್ ಅಂದರೆ ಏನೋ ಕ್ಯೂರಿಯಾಸಿಟಿ ಅಂತ. ನಾವು ಆ್ಯಕ್ಚುಲಿ ನಮ್ಮ ಸ್ಟೋರಿನ ನಮ್ಮ ಟೈಟಲಲ್ಲೇ ಹೇಳ್ಬಿಟ್ಟಿದ್ದೀವಿ, ಬ್ಯಾಕ್ ಬೆಂಚರ್ಸ್ ಅಂತ. ಎಲ್ಲರಿಗೂ ರಿಲೇಟ್ ಆಗೇ ಆಗುತ್ತೆ, because ಎಲ್ಲರೂ ಚಿಕ್ಕ ವಯಸ್ಸಿಂದ, I mean ಸಾರಿ, ದೊಡ್ಡೋರು ಕೂಡ ಕಾಲೇಜು ಸ್ಕೂಲ್ ಹೋಗೇ ಹೋಗಿರ್ತಾರೆ, ಬ್ಯಾಕ್ ಬೆಂಚಲ್ಲಿ ಕೂತ್ಕೊಂಡೇ ಇರ್ತಾರೆ, ಅಥವಾ ಫ್ರಂಟ್ ಬೆಂಚಲ್ಲಿ ಕೂತ್ಕೊಂಡಿದ್ರು ಬ್ಯಾಕ್ ಬೆಂಚ್ದು ಮಸ್ತಿ ನೋಡೇ ನೋಡಿರ್ತಾರೆ. ಸೊ ಎಲ್ಲರಿಗೂ ರಿಲೇಟ್ ಆಗೋ ಅಂತ ಒಂದು ಸ್ಟೋರಿ. ನಮ್ಮ ರಿಯಲ್ ಲೈಫಲ್ಲಿ ನಾವೇನು ಮಾಡಿದ್ವಿ ಅದನ್ನು ಆ್ಯಡ್ ಮಾಡಿದೀವಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. Thank you so much.
ಆಹಾ, ಎಷ್ಟು ಚಂದ ಮಾತಾಡಿದ್ಲು. ಆಹಾ, ಅಯ್ಯ,
ಇನ್ಯಾರಾದರೂ ಮಾತಾಡ್ತೀರಾ?
ಶಶಾಂಕ್ ಸಿಂಹ.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ಸರ್, ಫಸ್ಟ್ ನಿಮ್ಮದೇ ಶುರು ಮಾಡ್ತೀನಿ. ತುಂಬ thank you sir, ಈ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ, ಆ ದುಷ್ಯಂತ್ ಅಂತ ಒಂದು ಕ್ಯಾರೆಕ್ಟರ್ ಮಾಡಿರೋದಕ್ಕೆ ತುಂಬ thank you sir. And Manohar sir, ನಿಮಗೂ ಅಷ್ಟೇ. ನಾನು ಎಲ್ಲೇ ತಪ್ಪು ಮಾಡ್ತಿದ್ರೆ, ಏಯ್ ಅಲ್ಲೋಗಿ ನಿಂತ್ಕೋ, ಇದು ಪೊಸಿಷನ್ ನಿಂದು ಅಂತೆಲ್ಲ ಕರೆಕ್ಟ್ ಮಾಡ್ಬಿಟ್ಟು ಒಂದು ಒಳ್ಳೆ ಆಪರ್ಚುನಿಟಿ ಥರ ಕ್ರಿಯೇಟ್ ಮಾಡಿಕೊಟ್ರಿ. Thank you sir. So cinema ಬಗ್ಗೆ ಹೇಳಬೇಕು ಅಂದರೆ ಆಲ್ರೆಡಿ ಜತಿನು ಮತ್ತು ರಂಜನ್ ಎಲ್ಲ ಮಾತಾಡಿದ್ದಾರೆ. ಏನಿಲ್ಲ, ನಿಮ್ಮದೇ ಕತೆ. ನೀವು ಕಾಲೇಜ್ ಲೈಫಲ್ಲಿ, ನಿಮ್ಮದು ಸ್ಕೂಲ್ ಲೈಫಲ್ಲಿ ಏನು ಹಿಂದೆ ಕೂತ್ಕೊಂಡು ಕ್ವಾಟ್ಲೆ ಮಾಡ್ತಿದ್ರಿ, ಅದನ್ನೇ ಆಲ್ಮೋಸ್ಟ್ ನಾವು ಸಿನಿಮಾ ಮಾಡಿರೋದು. ನೀವು ಪಕ್ಕ ಎಂಜಾಯ್ ಮಾಡೇ ಮಾಡ್ತೀರಾ, ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ ಶೆಟ್ಟಿ ಅಂತ. ಸೊ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ, ಸೊ ಡೈರೆಕ್ಟರ್ ಸರ್ ತುಂಬ thank you. So ಏನಕ್ಕಂತ ಹೇಳ್ತಾ ಇದ್ದೀನಿ ಅಂದರೆ, ಸೊ ಯಾರಾದರೂ ಆಡಿಷನ್ ಇಟ್ಟರೆ ಇಲ್ಲ ಹೊಸೊಬ್ರಿಗೆ ಅವಕಾಶ ಕೊಡ್ತೀನಿ ಅಂತ ಕರೆದ್ರೆ, ಸೊ ಅವ್ರ ಮೂವಿನ ನಾಲ್ಕು ಕಡೆ ಪ್ರಚಾರ ಮಾಡೋಕ್ಕಷ್ಟೇ ಕರೀತಾರೆ. ಸೊ ನಮಗೆ ಹೋಗ್ತೀವಿ, ಆಡಿಷನ್ ಮುಗಿಸ್ತೀವಿ, ವಾಪಸ್ ಬರ್ತೀವಿ, ಕಾಲ್ ಮಾಡ್ತಾರೆ ಅಂತ ಹೇಳ್ತಾರೆ, ಕಾಲೇ ಬರಲ್ಲ. ಸೊ ಅದ್ರ ಮಧ್ಯ ಯಾರೋ ಒಬ್ರು ಬಂದು ಇಲ್ಲ ನಾನು ನಿಮಗೆ ಅವ್ರ ಮನೇಲೇ ಜಾಗ ಕೊಟ್ಟು, ಸೊ ಎ ಸಿ ರೂಮ್ನ ನಮ್ಮನ್ನು ಬಿಟ್ಟು, ಸೊ ನಮಗೋಸ್ಕರ ಒಂದೂವರೆ ವರ್ಷ ವರ್ಕ್ಶಾಪ್ ಮಾಡಿ ಒಂದು ರೂಪಾಯಿನೂ ಹಿಂದೆ ಮುಂದೆ ನೋಡದೆ ಎಲ್ಲ ಖರ್ಚು ಮಾಡಿ, ಸೊ ನಮಗೆ ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. So thank you so much sir. ಇಡೀ ಟೀಮ್ ಕಡೆಯಿಂದ ನಿಮಗೆ thanks. So ಇವಾಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಮೂವಿ ಯಾಕೆ ವಿಭಿನ್ನ, ನಮ್ಮ ಮೂವಿ ಎಲ್ಲರೂ ನೋಡಬೇಕು ಯಾಕೆ ಅಂತ ಹೇಳಿದ್ರೆ, ಸೊ ನಾವು ಯಾವ ಪೋಸ್ಟರಲ್ಲೂ ಯಾವ ಇದರಲ್ಲೂ ನೀವು ರೀಲ್ ಮಾಡ್ತಾ ಇದ್ದೀರಾ, ಟಿಕ್ಟಾಕ್ ಮಾಡ್ತಾ ಇದ್ದೀರಾ, ನಿಮಗೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಅವ್ರನ್ನೇ ಕರ್ಕೊಂಡು ಮೂವಿ ಸಿನಿಮಾ ರೀಲ್ ಸೀರಿಯಲ್ ಮಾಡಿಲ್ಲ. ಸೊ ನಾವೆಲ್ಲ ನಾವು ಇನ್ ಎಷ್ಟು ಜನ ನೀವು ನೋಡ್ತಾ ಇದ್ದೀರಾ, ನಾವೆಲ್ಲ ಥಿಯೇಟ್ರಿಂದ ಬಂದವರು, ಸೊ ಎನ್ ಎಸ್ ಟಿಯಿಂದ ಬಂದವರು. ಸೊ ಸಣ್ಣ ಪುಟ್ಟ ಆ್ಯಕ್ಟಿಂಗ್ ಕಲಿತು ನಮ್ಮನ್ನು ನಾವು ಪಳಗಿಸಿ ನಾವು ಆ್ಯಕ್ಟಿಂಗ್ ಮಾಡ್ಬೋದು, ಇವಾಗ ಹೋಗ್ಬೋದು, ನಾವು ಮುನ್ನುಗ್ಬೋದು ಅಂತ ನಮಗೊಂದು ಧೈರ್ಯ ಬಂದಮೇಲೆ ನಾವು ಬಂದು ಸೊ ನಾವು ಮಾಡ್ತೀವಂತ ನಿಂತವರು. ಅದಕ್ಕೆ ಬೆನ್ನೆಲುಬಾಗಿದ್ದವರು ನಮ್ಮ Rajashekhar sir. So thank you so much sir.
ಸೊ ಇನ್ನೊಂದು ಹೇಳ್ತೀನಿ, ನಮ್ಮ ಸಿನಿಮಾನ ಗೆಲ್ಲಿಸಿ ದಯವಿಟ್ಟು. KANNADA ಸಿನಿಮಾಗೆ ಚಾನ್ಸ್ ಸಿಗ್ತಾ ಇಲ್ಲ ಇವಾಗ ಸದ್ಯಕ್ಕೆ. ಏನು ಬರ್ತಾ ಇದೆ ಅಂತ ಹೇಳಿದ್ರೆ, ಸೊ ಇಂಡಸ್ಟ್ರಿನ ಸ್ಟಾಪ್ ಮಾಡೋ ಲೆವೆಲಿಗೆ ಬಂದಿದ್ದಾರೆ. ಸೊ ನಾವೇನು ದೊಡ್ಡ ಆರ್ಟಿಸ್ಟ್ ಅಲ್ಲ, ನಾವೇನು ಶ್ರೀಮಂತರ ಮನೆ ಮಕ್ಕಳಲ್ಲ. ಸೊ ನಮಗೆ ಬ್ಯಾಕ್ಗ್ರೌಂಡ್ ಇದ್ದಾರೆ, ಬೆನ್ನೆಲುಬಿದ್ದಾರೆ, ನಮಗೊಂದು ಗಾಡ್ ಫಾದರ್ ಇದ್ದಾರೆ ಅಂತ ಯಾರೂ ಇಲ್ಲ. ಸೊ ನಾವಾಗ ನಾವೇ ಕತೆನ ಮಾಡಿ ಅದಕ್ಕೊಂದು ಕ್ಯಾರೆಕ್ಟರ್ನ ಹುಡ್ಕೊಂಡು, ನಾವೊಂದು ಡೈಲಾಗ್ ಮಾಡಿಕೊಂಡು, ನಾವೊಂದು ಇದು ಮಾಡಿಕೊಂಡು, ಸೊ ನಾವು ಮುನ್ನುಗ್ಗಿದ್ದೀವಿ. ಸೊ ನಿಮಗೋಸ್ಕರ, ನಮಗೋಸ್ಕರ ದಯವಿಟ್ಟು ಸಿನಿಮಾನ ಗೆಲ್ಸ್ಕೊಡಿ. Thank you.
Super. So yes,
Copy ಹೊಡಿಯೋದು ಅಭ್ಯಾಸ ಆಗ್ಬಿಟ್ಟೈತಣ್ಣ ಎಲ್ಲರಿಗೂ.
ನಾವು ಬ್ಯಾಕ್ ಬೆಂಚರ್ಸ್, ಕಾಪಿ ಚೀಟಿ ಇಟ್ಕೊಂಡೆ ಪಾಸ್ ಆಗೋದು ನಾವು
ಇಲ್ಲ, ಅದಕ್ಕೆ ಸರ್ ಇದ್ರು.
ಸರ್.
ಒಂದ್ ನಿಮಿಷ, ಒಂದ್ ಹೇಳ್ಬೇಕು. ಅಲ್ಲ, ಅವಾಗ್ಲೇ ಸರ್ ಹೇಳಿದ್ರು ಎಲ್ಲ ಇವರೇ ಮಾಡ್ಕೊಂಡ್ಬಿಟ್ಟಿದಾರೆ ಅಂತ. ಆ ಥರ ಏನಿಲ್ಲ, ಕತೆ ಎಲ್ಲ ಅವ್ರದೇನೆ. ನಾವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರಿಂದ ಹಂಗೆ ಕಾಣಿಸ್ತಿದೆ. ಅವ್ರದ್ದು ಈಕ್ವಲ್ ಎಫರ್ಟ್ಸ್ ಇದೆ. ಅವ್ರ ಅವ್ರು ಹೇ ಅವ್ರು ಹೇಳ್ಕೊಟ್ಟಿದ್ದೆ ನಾವು ಮಾಡಿರೋದಷ್ಟೇ. ಏನ್ sir dail dialogues
double meaning ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ.
ಡಬಲ್ ಮೀನಿಂಗ್ ಅಂದ್ರೆ ಏನು ಅಂತ ನಮಗೆ ಗೊತ್ತಿಲ್ಲ ಸರ್. ಡಬಲ್ ಮೀನಿಂಗ್ ಅಂದ್ರೆ ಆಕ್ಚುಲಿ ಸರ್ ಅದೇ ನೀವು ಮೈಕಲ್ಲೇ ಕೇಳ್ ಕೇಳ್ಬಿಟ್ರು.
ಅಲ್ಲೇ ಇರು, ಅಲ್ಲೇ ಇರು, ಒಂದೆರಡು ನಿಮಿಷ ಅಲ್ಲೇ ಇರು. ಓಕೆ,
ಇಲ್ಲ ಇಲ್ಲ ಸರ್, ಡಬಲ್ ಮೀನಿಂಗ್ ಅಲ್ಲ, ಜೋಕ್ಸ್ ಕೇಳಿ ಸರ್, ಕಾಮಿಡಿ ಕಾಮಿಡಿ. ಅಯ್ಯಯ್ಯೋ, ಜೋಕ್ಸ್ ಜೋಕ್ಸ್ ಯೂಶುವಲ್ ಆಗಿ ಕಾಲೇಜ್ ಸ್ಟೂಡೆಂಟ್ಸ್ ಯಾವ ರೀತಿ ಇರ್ತಾರೋ ಆ, ಅದೇ ರೀತಿಯಾದ ಜೋಕ್ಸ್. ಈಗ ನಾವು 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 ಕಾಲೇಜ್ನಲ್ಲಿ ಯಾವ ರೀತಿಯಾದ ಕಾಮಿಡಿಗಳನ್ನ ನೋಡಿದ್ವಿ, ನಮ್ಮ ಜೀವನದಲ್ಲಿ ಯಾವ ರೀತಿಯ ಕಾಮಿಡಿ ಇತ್ತು, ಸರ್ ಸರ್ ಅವ್ರ ಮಕ್ಕಳಲ್ಲಿ, ಅವ್ರ ಮಕ್ಕಳು ಫ್ರೆಂಡ್ಸಲ್ಲಿ ನೋಡಿರೋ ಕಾಮಿಡೀಸ್ ಏನಿದೆ, ನಾವುಗಳು ಕಣ್ಮುಂದೆ ನೋಡಿರೋ ಕಾಮಿಡಿಗಳೇ ಅಷ್ಟೇ. ನಾವೇನು ಫೋರ್ಸ್ಡಾಗಿ ಏನು ಅಷ್ಟು ಇನ್ವಾಲ್ವ್ ಮಾಡಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಆರ್ಗ್ಯಾನಿಕ್ ಕಾಮಿಡೀಸ್. ಯಾಕಂದರೆ ಸರ್ ಇನಿಷಿಯಲ್ ನಾನು ಹೇಳಿದ್ನಲ್ಲ ಸರ್, ಆಗಲೇ ಎಲ್ಲ ನಾವು ನಾವೇ ಮಾತಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಾವು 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 ಮಾತಾಡ್ಬೇಕಾದ್ರು ಅಷ್ಟೇ, ಲೋ ಮಗ ಬಾರೋ ಅನ್ನೋದು ಅಂತ ಡೈಲಾಗ್ ಇದ್ರೆ ನಾವು ಹೇ ಬರಲೋ ಅಂತ ಇಷ್ಟಕ್ಕೆ ಕಟ್ ಮಾಡ್ಕೋತಿದ್ವಿ. ಸೊ ಆ ಥರ ಆ ಥರದಲ್ಲೇ ಕಾಮಿಡಿನೂ ಹಂಗೇನೆ, ನಾವೇನೇನು ರಿಯಲ್ ಆಗಿ ಕಾಮಿಡಿ ನೋಡಿದ್ವು ಅದೇ ಇದೆ. ಡಬಲ್ ಮೀನಿಂಗ್ ಅನ್ನೋದು ಸ್ಪೆಸಿಫೈ ಏನು ಸ್ಪೆಸಿಫಿಕ್ ಡಬಲ್ ಮೀನಿಂಗ್ ಆ ಥರ ಏನಿಲ್ಲ ಸರ್. ಹೌದು ಸರ್, ಅದನ್ನೇ ನಾವು ಬೇಡ್ಕೊತಿದ್ದೀವಿ. ಕೊಡಲಿಲ್ಲ ಅಂದರೆ will be like passing through. ಅದೇ ಸರ್, ಈಗ ಆ, ನಾವು ತುಂಬ ಎಲ್ಲ ಆ್ಯಂಗಲಲ್ಲೂ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮಲ್ಲಿ ನಿಮೇ ನೀವೇನಾದರೂ ಇದು ಮಾಡ್ರೋ, ಇದು ಬಿಟ್ಟಿದ್ದೀರಾ, ಇದನ್ನ ಮಾಡ್ಬೋದು, ಈ ರೀತಿ ಮಾಡ್ಬೋದು, ಇದನ್ನ ಟ್ರೈ ಮಾಡ್ಬೋದು ಅನ್ನೋದು ಯಾವುದಾದ್ರೂ ಒಂದು ಎರಡು ಪಾಯಿಂಟ್ ಹೇಳಿದ್ರೆ ನಮ್ಗೆ ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ಇನ್ನೊಂದು ತಿಂಗಳು ಇದೆ ರಿಲೀಸ್ಗೆ. ಸೊ ಯಾವುದಾದ್ರೂ ಒಂದು ಒಂದು ಹೇಳಿದ್ರೆ it will be very much helpful for us sir.
ಎಲ್ಲ
ಸ ಈಗ.
ಹಾಂ ಅದೇ ಎಲ್ಲ ಆ್ಯಂಗಲ್ ಅಂದರೆ ಡಿಜಿಟಲ್ ಡಿಜಿಟಲಲ್ಲಿ ನಾವು ಮೇಯ್ನ್ ಫೋಕಸ್ ಮಾಡ್ತಿರೋದು ಇನ್ಸ್ಟಾಗ್ರಾಮಲ್ಲೇ. ಇನ್ನು ಯೂಟ್ಯೂಬಲ್ಲಿ ನಮಗೆ ಆನಂದ್ ಆಡಿಯೋಸ್ ಬ್ಯಾಕಪ್ಪಲ್ಲಿದ್ದಾರೆ ನಮಗೆ. So they are releasing our contents. So ಅಲ್ಲಿಂದ ನಮಗೆ ಪುಷ್ ಸಿಗ್ತಿದೆ. ಸೊ ಅದ್ರ ಜೊತೆಗೆ ನಾವು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡ್ಕೊಂಡು we are doing contents regularly. Regular ಆಗಿ ಕಂಟೆಂಟ್ಸ್ ಬರ್ತಾ ಇದೆ ಫ್ರಮ್ ಏಯ್ಟ್ ಮಂತ್ಸ್. ಅದು ನಾವು ಎಲ್ಲೆಲ್ಲಿ ಆಗುತ್ತೋ ಆ ಟೈಮಿಗೆ ಏನೇನಾಗುತ್ತೋ, ಫಾರ್ ಎಕ್ಸಾಂಪಲ್ ನಮಗೆ ಅದೇ ಸೆಲೆಬ್ರಿಟೀಸ್ ರೀಚ್ ಮಾಡೋಕೆ ಆಗ್ತಿರ್ಲಿಲ್ಲ. ಆ, ಅದಕ್ಕಾಗಿ ನಾವು ಏನು ಮಾಡಿದ್ವಿ, ಬ್ಯಾಚುಲರ್ ಪಾರ್ಟಿ ಪ್ರೀಮಿಯರ್ ಶೋಗೆ ಟಿಕೆಟ್ಸ್ ತೊಗೊಂಡು ನಾವೆಲ್ಲರೂ ಇದೇ ಟಿ ಶರ್ಟ್ ಹಾಕೊಂಡು ಹೋಗಿ we we try to promote our film. ಅವ್ರನ್ನ ಮಾತಾಡ್ಸಿ ಅಲ್ಲ, ಬರೀ ನಿಂತ್ಕೊಂಡು ಅಷ್ಟೇ, ನಿಂತು ನಮ್ಮ ಟಿ ಶರ್ಟ್ ನೋಡಿ ಯಾವ್ದಿದು ಅಂತ ನೋಡ್ತಾರ ಅನ್ನೋ ಒಂದು ಭಾವನೆಯಲ್ಲಿ ನಾವು ಆ ರೀತಿಯಾದ ಒಂದಷ್ಟು ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡಿದ್ವಿ. ನಾವು ಟಿಕೆಟ್ ತೊಗೋಬೋದು ಎರಡು ಸಾವಿರ ದುಡ್ಡು ಖರ್ಚು ಮಾಡಿ. ಸೊ ಅದು ಆದರೆ ಅವ್ರನ್ನ ಮೀಟ್ ಮಾಡೋಕ್ಕಾಗುತ್ತೋ ಇಲ್ವೋ ನಮ್ಗೆ ಅಷ್ಟು ನೆಟ್ವರ್ಕಿಂಗ್ ಇಲ್ದಿರೋ ಕಾರಣ. ಸೊ ಆ ರೀತಿಯಾದ ನಾವು ಟ್ರೈ ಮಾಡಿದ್ದೀವಿ. ಸೊ ನಾವು ಡಿಜಿಟಲಿ ನಾವು ಎ- ಎಲ್ಲದರಲ್ಲೂ ಆ್ಯಕ್ಟಿವ್ ಇದ್ದೀವಿ. ಸೊ ಅದು ಬಿಟ್ಟು ಆನ್ ಗ್ರೌಂಡ್ ಅಂತೂ ನಾವು ಕಡಲೆಕಾಯಿ ಪರಿಷೆನೂ ಬಿಟ್ಟಿಲ್ಲ, ಚರ್ಚ್ ಸ್ಟ್ರೀಟ್ ಬಿಟ್ಟಿಲ್ಲ. ಪ್ರತಿಯೊಂದು ಕಾಲೇಜ್ಗೂ ಹೋಗಿ ಅಲ್ಲಿ ಇವೆಂಟ್ಸ್ ಮಾಡ್ತಾ ಇದ್ದೀವಿ. ಅಲ್ಲಿ ಎಲ್ಲರಿಗೂ ಗೇಮ್ ಆಡಿಸಿ ಎಂಟರ್ಟೈನ್ ಮಾಡಿ ಅವ್ರಿಗೆಲ್ಲರಿಗೂ ಮೂವಿಗೆ ಬನ್ನಿ ಅಂತ ಇನ್ವೈಟ್ ಮಾಡ್ತಾ ಇದ್ದೀವಿ. ಸೊ ಇಷ್ಟು ನಾವು ಈಗ ಏಯ್ಟ್ ಮಂತ್ಸಿಂದ ಮಾಡಿದ್ದೀವಿ ಸರ್.